ಎಲ್ರಿಗೂ ನಮಸ್ಕಾರ. ಇವತ್ತು ತಮಿಳ್ನಾಡು ಕಡೆ ಯಾವುದೇ ಹೋಟ್ಲಿಗೆ ಹೋದ್ರೂ ಸೈಡ್ ಡಿಶ್ ಅಂತ ಕೊಡೋ ಸೊಪ್ಪಿನ ಕೂಟು. ನಮ್ಮ ಕಡೆ ಪಲ್ಯ ಕೊಡ್ತಾರೆ, ಆದರೆ ಅಲ್ಲಿ ಇದನ್ನು ಕೂಟು ಅಂತ ಹೇಳ್ತಾರೆ. ಅದನ್ನೇ ಇವತ್ತು ಮಾಡಿ ತೋರಿಸೋಣ ಅಂತ ಹೊರಟಿದ್ದೀನಿ. ಇದಕ್ಕೆ ಒಂದು ಕಟ್ಟು ದಂಟಿನ ಸೊಪ್ಪು ತೊಗೊಂಡು ಕ್ಲೀನಾಗಿ ಬಿಡಿಸ್ಕೊಂಡು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಮೂರು ನಾಲ್ಕು ಸಲ ತೊಳಿತಾ ಇದ್ದೀನಿ, ಯಾಕೆಂದರೆ ಮಣ್ಣಿನ ಅಂಶ ಎಲ್ಲ ಹೋಗಬೇಕು, ಅದಕ್ಕೋಸ್ಕರವಾಗಿ ಇದನ್ನು ತೊಳಿತಾ ಇದ್ದೀನಿ. ನೀವು ದಂಟಿನ ಸೊಪ್ಪಿಲ್ಲ ಅಂತಂದರೂ ಪಾಲಕ್ ಸೊಪ್ಪು, ಹರಿವೆ ಸೊಪ್ಪು, ಇಲ್ಲ ಅಂತಂದರೆ ಮೆಂತ್ಯ ಸೊಪ್ಪು ಯಾವ್ದು ಬೇಕಾದ್ರೆ ಹಾಕ್ಕೋಬೋದು. ಈಗ ನಾನು ಅದನ್ನು ಉಪ್ಪು ನೀರಲ್ಲಿ ತೊಳಿತಾ ಇದ್ದೀನಿ. ಅದನ್ನು ಹಾಗೆ ಹತ್ತು ನಿಮಿಷ ನೀರಲ್ಲೇ ಚೆನ್ನಾಗಿ ನೆನೆ ಇಟ್ಟು ಒಂದಕ್ಕೆ ಎರಡು ಸಲ ಮತ್ತೆ ತೊಳ್ಕೊಂಡ್ರೆ ಇರೋ ಮಣ್ಣೆಲ್ಲ ಕ್ಲೀನಾಗಿ ಶುದ್ಧವಾಗತ್ತೆ. ಆಮೇಲೆ ಅದನ್ನು ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ಈಗ ಇದು ಮಾಡೋದಕ್ಕೆ ಒಂದು ಕಪ್ಪಲ್ಲಿ ಕಡಲೆಬೇಳೆ, ಒಂದು ಕಪ್ಪು ಹೆಸರುಬೇಳೆ, ಒಂದೂವರೆ ಕಪ್ಪಷ್ಟು ತೊಗರಿಬೇಳೆ ತೊಗೋತಾ ಇದ್ದೀನಿ. ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಒಂದಕ್ಕೆ ಎರಡು ಸಲ ತೊಳಿಬೇಕು ತೊಗರಿಬೇಳೆ. ಈಗ ಹೆಸರುಬೇಳೆ ಹಾಕ್ಕೋತಾ ಇದ್ದೀನಿ. ನಂತರ ಒಂದು ಕಪ್ಪಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದಕ್ಕೆ ಎರಡು ಸಲ ಚೆನ್ನಾಗಿ ನೀರು ಹಾಕ್ಕೊಂಡು ತೊಳೆದಿಟ್ಕೊಳ್ಳೋಣ. ಈ ತೊಳೆದಿರೋ ಬೇಳೆಗಳನ್ನು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಇದಕ್ಕೆ ಅರ್ಧ ಚಮಚ ಅರಶಿನ ಪುಡಿ, ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಮೂರು ವಿಸಿಲ್ ಬರೋವರೆಗೂ ಕುಕ್ಕರ್ಲಿಟ್ಟು ಬೇಯಿಸ್ಕೋಬೇಕಾಗತ್ತೆ. ಈಗ ಒಗ್ಗರಣೆಗೆ ಒಂದು ಬಾಣಲೆಯಲ್ಲಿ ಮೂರು ಚಮಚ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಒಂದು ಚಮಚ ಸಾಸಿವೆನೂ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆ ಎರಡು ಚಮಚ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಇದೆರಡು ಆದಮೇಲೆ ನಾಲ್ಕು ಮೆಣಸಿನಕಾಯಿ, ನಾಲ್ಕು ಹಸಿ ಮೆಣಸಿನಕಾಯಿ. ಎರಡು ಯಾಕೆ ಹಾಕೋದು ಅಂದರೆ ರುಚಿ ಒಂಥರ ಡಿಫ್ರೆಂಟಾಗಿರುತ್ತೆ, ಅದಕ್ಕೋಸ್ಕರ ಇದನ್ನು ಹಾಕ್ಕೋತಾ ಇದ್ದೀವಿ. ಇದ್ರ ಜೊತೆಗೆ ಇವಾಗ ಒಂಚೂರು ಹಿಂಗೆ ಹಾಕ್ಕೋತಾ ಇದ್ದೀನಿ. ಈ ಸಮಯದಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಳ್ಳೋರು ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಒಂದು ಚಮಚ ಅರಶಿನ ಹಾಕಿದ್ದೀನಿ. ಎರಡು ನಾಟಿ ಟೊಮೆಟೊ ಹಣ್ಣು ಹೆಚ್ಚು ಹಾಕ್ಕೊಂಡಿದ್ದೀವಿ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಟೊಮೆಟೊ ಎಣ್ಣೆಯಲ್ಲೇ ಚೆನ್ನಾಗಿ ಬೇಯಬೇಕು. ಈಗ ಟೊಮೆಟೊ ಬೆಂದ ಮೇಲೆ ಒಂದು ಚಮಚ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಈಗ ಈ ಮಿಶ್ರಣಕ್ಕೆ ನಾವು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಆ ಸೊಪ್ಪನ್ನೆಲ್ಲ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಸೊಪ್ಪು ಆ ಟೊಮೆಟೊ ರಸದ ಜೊತೆ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಬೇಕು. ನಮಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೋಬೇಕು. ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಶ್ರಣ ಮಿಕ್ಸ್ ಮಾಡೋಣ. ನೋಡಿ, ಇವಾಗ ಆ ಟೊಮೆಟೊ ರಸದಲ್ಲಿ ಮತ್ತು ಆ ಸೊಪ್ಪಲ್ಲೇ ಇದ್ದ ನೀರಲ್ಲಿ ಚೆನ್ನಾಗಿ ಇಂಗೋಗಿ ಆ ಸೊಪ್ಪೆಲ್ಲ ಶಿಂಕ್ ಆಗೋಗಿದೆ. ಈಗ ನಮ್ಗೆ ಅಳತೆಗೆ ತಕ್ಕಂತೆ ನೀರು ಹಾಕ್ಕೋಬೋದು. ಜಾಸ್ತಿ ನೀರು ಹಾಕಬೇಕು ಅಂದರೆ ನೀರು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಗಟ್ಟಿ ಆಗಬೇಕಂದ್ರೆ ಕಡಿಮೆ ಹಾಕ್ಕೋಬೋದು. ಈಗ ಬೆಂದಿದ್ದ ಬೇಳೆನೆಲ್ಲ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ.
ಈ ಬೆಂದಿರೋ ಬೇಳೆ ಜೊತೆಗೆ ಈ ಸೊಪ್ಪಿನ ಮಿಶ್ರಣ ಚೆನ್ನಾಗಿ ಬೇಯಬೇಕು. ಒಂದು ಐದು ನಿಮಿಷ ಬೇಯಿಸಿದ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ತಮಿಳ್ನಾಡು ಸ್ಟೈಲ್ ಅಡುಗೆ ಅಂದಮೇಲೆ ಕಾಳು ಮೆಣಸಿನ ಪುಡಿ ಇರಲೇಬೇಕು. ಒಂದು ಚಮಚದಷ್ಟು ಕಾಳು ಮೆಣಸಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ತಮಿಳ್ನಾಡು ಸ್ಟೈಲು ಸೊಪ್ಪಿನ ಕೂಟು ರೆಡಿಯಾಗಿದೆ. ಸಣ್ಣ ವಯಸ್ಸು ಮಕ್ಕಳಿಂದ ಹಿಡಿದು ಮುದುಕರವ್ರಿಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ತುಂಬ ಚೆನ್ನಾಗಿ ಬರುತ್ತೆ. ಇದೇ ಸ್ಟೈಲಲ್ಲಿ ಮಾಡ್ಕೊಳ್ಳಿ. ನೋಡಿ, ಬಿಸಿ ಬಿಸಿ ಅನ್ನದ ಮೇಲೆ ಒಂದು ಚಮಚ ತುಪ್ಪ ಹಾಕ್ಕೊಂಡು ತಿಂದರೆ ತಿಂತಾನೆ ಇರ್ತೀರ, ಬೇರೆ ಏನು ಬೇಡ ಅಂತೀರ, ಅಷ್ಟು ರುಚಿಯಾಗಿರುತ್ತೆ.